ನಮಸ್ಕಾರ. ಕೆಲವೊಂದು ಸಂದರ್ಭದಲ್ಲಿ ನಾವು ತುಂಬ ತಾಳ್ಮೆಯಿಂದ ಇರಬೇಕಾಗ್ತದೆ. ತುಂಬ ತಾಳ್ಮೆಯಿಂದ ಇರೋದ್ರ ಜೊತೆಗೆ ಜಾಣ್ಮೆಯಿಂದಲೂ ವರ್ತಿಸಬೇಕಾಗ್ತದೆ. ಜಾಣ್ಮೆ ಬೇಕಾಗ್ತದೆ. ಕಲ್ಲಪ್ಪಣ್ಣ ಒಂದು ಮಾತು ಹೇಳ್ತಾ ಇದ್ದಾರೆ, ಏನಂದರೆ ಅನೇಕ ಜನರೊಂದಿಗೆ ನಾವು ಕೂಡಿಕೊಂಡು ಬಾಳಬೇಕಾದಂಥ ಸಂದರ್ಭದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಬದುಕಬೇಕು. ಹೊಂದಾಣಿಕೆ ಮಾಡಿಕೊಂಡು ಬದುಕಿದರೂ ಕೂಡ ಅದೆಷ್ಟೋ ಜನರ ಚುಚ್ಚು ನುಡಿಗಳು ನಮ್ಮನ್ನು ಚುಚ್ಚುತ್ತಿರ್ತಾವ ಅನ್ನೋ ಮಾತು ಕಲ್ಲಪ್ಪಣ್ಣ ತನ್ನ ಮಾತಿನ ತಿಳಿಸಿದ್ದ. ಆ ತನ್ನ ಜೊತೆ ಮಾತನಾಡುವ ಸಂದರ್ಭದಲ್ಲಿ ನನಗೆ ಅರ್ಥ ಆಗಿದ್ದೇನೆಂದ್ರೆ, ಮತ್ತೊಬ್ಬರ ಮಾತಿನಿಂದ ನಮ್ಮ ನೆಮ್ಮದಿ ಕೆಡಿಸ್ಕೋಕತ್ತೀವಂದ್ರೆ ನಮ್ಮಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ಅರ್ಥ. ಯಾಕಂದ್ರೆ ಅವರು ನಮ್ಮ ನೆಮ್ಮದಿಯನ್ನು ಹಾಳು ಮಾಡಲೇ ಮಾತಾಡ್ತಿರ್ತಾರೆ. ಅದಕ್ಕಾಗಿ ಅಂಥವ್ರ ಮಾತಿಗೆ ನಮ್ಮ ನೆಮ್ಮದಿಯನ್ನು ನಾವು ಕೆಡಿಸ್ಕೋಬಾರ್ದು. ಅಂಥವ್ರಿಂದ ಸ್ವಲ್ಪ ದೂರ ಇರೋಕ್ಕೆ ಪ್ರಯತ್ನ ಮಾಡಬೇಕು. ದೂರ ಇದ್ರೂ ಮತ್ತೆ ಸನಿಹ ಬಂದು ಅವ್ರು ಮತ್ತೆ ನಮ್ಮ ನೆಮ್ಮದಿ ಕೆಡಿಸುವ ಮಾತುಗಳನ್ನು ಆಡ್ತಿರ್ತಾರೆ. ಅದಕ್ಕಾಗಿ ಅಂಥ ಮಾತುಗಳನ್ನು ಅಂಥವರನ್ನು ಅಲಕ್ಷಿಸಬೇಕು. ನೋಡ್ರಿ, ಕೆಲವೊಬ್ರು ಅವ್ರ ಸ್ವಭಾವನೇ ಹೆಂಗಿರ್ತದೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಬ್ಬರ ನೆಮ್ಮದಿಯನ್ನು ಹಾಳು ಮಾಡಿ ಅದರಲ್ಲಿ ಸಂತೋಷವನ್ನು ಕಾಣುವುದು. ಯಾಕಂದ್ರೆ ಅವ್ರಿಗೆ ನೆಮ್ಮದಿನೇ ಇರಲ್ಲ. ಅವರ ಬದುಕಿನಲ್ಲಿ ನೆಮ್ಮದಿ ಅಂತೂ ಇರುವುದಿಲ್ಲ. ಯಾಕಂದರೆ ಅವ್ರ ಸ್ವಭಾವ, ಅವರ ಗುಣಧರ್ಮ, ಅವರ ಮನೋಧರ್ಮಗಳು ಏನದವಲ್ಲ ಅವು ಅವ್ರಿಗೆ ನೆಮ್ಮದಿಯಾಗಿ ಇರಕ್ಕೂ ಬಿಡಲ್ಲ. ಅವ್ರ ಕೆಲಸಗಳು ಏನದವ ಅವ್ರಿಗೆ ನೆಮ್ಮದಿಯಾಗಿ ಇರಲಿಕ್ಕೆ ಬಿಡಲ್ಲ. ಅವರು ಅವ್ರ ಜೀವನದಲ್ಲಿ ಅಂತೂ ನೆಮ್ಮದಿಯಾಗಿರುವುದಿಲ್ಲ. ಆದರೆ ಬೇರೆಯವರು ಅವ್ರ ಜೀವನದಲ್ಲಿ ನೆಮ್ಮದಿಯಾಗಿರುವುದನ್ನು ನೋಡುವುದು ಕೂಡ ಅವ್ರ ಕಣ್ಣಿಂದ ಸಹನೆ ಆಗೋದಿಲ್ಲ. ಅವ್ರು ಸಹಿಸ್ಕೊಳ್ಳೋದಿಲ್ಲ. ಬೇರೆಯವ್ರ ನೆಮ್ಮದಿಯಿಂದ ಇರ್ತಾರಂದ್ರೆ ಅವ್ರಿಗೆ ಒಂಥರ ತಳಮಳ ಶುರುವಾಗ್ತದೆ, ಅಸಮಾಧಾನ ಶುರುವಾಗಿರ್ತದೆ. ಅದಕ್ಕಾಗಿ ಅಂಥವ್ರು ಏನು ಮಾಡ್ತಾರಂದ್ರೆ ಇತರರ ನೆಮ್ಮದಿಯನ್ನು ಕೆಡಿಸುವ ಮಾತುಗಳನ್ನು ಆಡ್ತಿರ್ತಾರೆ. ಸುಮ್ಮನೆ ಆ ಮಾತುಗಳಲ್ಲಿ ಬೇಕಾಗಿರಲ್ಲ, ಅಲ್ಲಿ ಅವಶ್ಯಕತೆ ಇರಲ್ಲ. ಆದರೂ ಆ ಮಾತುಗಳನ್ನು ಆಡಿ ಮತ್ತೊಬ್ಬರ ನೆಮ್ಮದಿಯನ್ನು ಹಾಳು ಮಾಡುವ ಕೆಲಸವನ್ನು ಅವರು ಮಾಡ್ತಿರ್ತಾರೆ. ಅಂಥವರ ಮಾತುಗಳಿಗೆ ನಾವು ಬೆಲೆ ಕೊಡುವ ಅವಶ್ಯಕತೆಯೂ ಇಲ್ಲ, ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಅವರ ಮಾತುಗಳನ್ನು ನಾವು ನಿರ್ಲಕ್ಷಿಸಬೇಕು. ಅಂದ್ರೆ ಮಾತ್ರ ನಾವು ಜಾಣರಾಗ್ತೀವಿ. ಅಂಥವ್ರ ಮಾತಿಗೆ ನಾವೇನಾದ್ರು ಬೆಲೆ ಕೊಟ್ಟೆವು ಅಂದ್ರೆ ನಾವು ಮೂರ್ಖರಾಗ್ತೀವಿ. ಯಾಕಂದ್ರೆ ಅಂಥವ್ರು ಅವ್ರ ಮಾತಿನಾಗ ಯಾವುದೇ ಬೆಲೆ ಇಲ್ಲ.
ಅವರು ಮಾತಿನ ಉದ್ದೇಶನೇ ನಮ್ಮ ನೆಮ್ಮದಿಯನ್ನು ಹಾಳು ಮಾಡೋದಾಗಿರ್ತದೆ. ಅಂಥವ್ರ ಮಾತಿಗೆ ನಾವು ಬೆಲೆ ಕೊಟ್ಟು ನಾವು ತಲೆ ಕೆಡಿಸ್ಕೊಂಡು ನಮ್ಮ ನೆಮ್ಮದಿಯನ್ನು ಹಾಳು ಮಾಡ್ಕೋದು ನಮ್ಮ ಮೂರ್ಖತನ ಆಗ್ತದೆ. ಅದಕ್ಕೆ ಅಂಥವ್ರ ಮಾತುಗಳ ಬಗ್ಗೆ ನಾವು ಅಲಕ್ಷ್ಯವನ್ನು ಮಾಡಬೇಕು. ಕಿವಿಗೆ ಬಿದ್ರೂ ಬೀಳಾರ್ದಂಗೆ ಇರಬೇಕು, ಕಣ್ಣಿಗೆ ಕಂಡ್ರೂ ಕಾಣಲಾರ್ದಂಗೆ ಇರಬೇಕು. ಅಂಥ ಜನರನ್ನು, ಅವರ ಮಾತುಗಳನ್ನು, ಅವರನ್ನು ನಾವು ಅಲಕ್ಷ್ಯ ಮಾಡಿಕೊಡ್ಬೇಕು. ಅಂದರೆ ನಾವು ನೆಮ್ಮದಿಯಾಗಿರ್ತೀವಿ, ನಮ್ಮ ನೆಮ್ಮದಿಗೆ ಭಂಗ ಬರಲ್ಲ. ಇಲ್ಲಾಂದ್ರೆ ನಾವು ತೊಂದರೆಗೆ ಒಳಗಾಗ್ತೀವಿ. ನಾವು ತೊಂದರೆಗೆ ಒಳಗಾಗಿದ್ದು ನೋಡಿ ಅವರು ಖುಷಿ ಪಡ್ತಾರೆ. ವಿಕೃತ ಖುಷಿ ಪಡುವ ಮನಸ್ಥಿತಿಗಳು ಅವು, ವಿಕೃತ ಮನಸ್ಸಿನ ವ್ಯಕ್ತಿಗಳು ಅವರು. ಅಂಥ ವ್ಯಕ್ತಿಗಳು ನಮ್ಮ ಸುತ್ತಮುತ್ತಲು ಸಾಕಷ್ಟು ಅದರ. ಅಂಥವ್ರ ಬಗ್ಗೆ ನಾವು ಎಚ್ಚರದಿಂದ ಇರಬೇಕು. ಮತ್ತು ಅಪಪ್ರಚಾರ ಮಾಡ್ತಾರೆ ಅವರು. ಬರೇ ನಮ್ಮ ಜೊತೆ ನಮ್ಮ ನೆಮ್ಮದಿ ಕೆಡಿಸೋ ಸಲುವಾಗಿ ನಮ್ಮ ಕೆಲವೊಂದು ಚುಚ್ಚು ನುಡಿಗಳನ್ನು ಅಷ್ಟೇ ನುಡಿಯೋದಿಲ್ಲ, ನಮ್ಮ ಬಗ್ಗೆ ನಮ್ಮ ಹಿಂದೆ ಅಪಪ್ರಚಾರ ಮಾಡುವಂಥ ವ್ಯಕ್ತಿಗಳು ಕೂಡ ಅವರಾಗಿರ್ತಾರೆ. ಅಪಪ್ರಚಾರ ಮಾಡಿ ಆನಂದವನ್ನು ಪಡುವಂಥವ್ರು ಅವರು. ಒಟ್ಟಿನಲ್ಲಿ ನಾವು ಸುಖವಾಗಿ ಇರುವುದನ್ನು ಅವರಿಂದ ನೋಡೋಕ್ಕಾಗಲ್ಲ. ಅಂಥವರೆಲ್ಲ ನಾವು ಇನ್ನಷ್ಟು ಸುಖದಿಂದ ಇದ್ದು ನೆಮ್ಮದಿಯಿಂದ ಇದ್ದು ಅವರಿಗೆ ಹೊಟ್ಟೆ ಉರಿಸ್ಬೇಕು. ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ನಮ್ಮ ನೆಮ್ಮದಿ ಕಳ್ಕೊಂಡೇವಂದ್ರೆ ಅವರು ಖುಷಿ ಪಡ್ತಾರೆ, ನಮ್ಮ ಖುಷಿ ಹಾಳು ಮಾಡಿ ಅವ್ರು ಖುಷಿ ಪಡ್ತಾರೆ. ಮತ್ತು ಅವ್ರ ಜೀವನದಾಗ ಖುಷಿ ಇರ್ತದ, ಅದನ್ನೂ ಇರಲ್ಲ. ಯಾಕಂದ್ರೆ ಅವ್ರ ಗುಣಗಳೇ ಸರಿ ಇಲ್ಲ ಅಂದಮೇಲೆ ಅವ್ರ ಜೀವನದಾಗ ಖುಷಿ ಇರೋಕೆ ಹೆಂಗೆ ಸಾಧ್ಯ? ಸಾಧ್ಯ ಇಲ್ಲ. ಅವ್ರ ಜೀವನದಾಗೂ ನೆಮ್ಮದಿ ಕಳ್ಕೊಂಡಿರ್ತಾರೆ, ಇತರರ ಜೀವನದ ನೆಮ್ಮದಿಯನ್ನು ಕಾಣೆಯಾಗುವಂತೆ ಮಾಡುವ ಕೆಲಸ ಅವರು ಮಾಡ್ತಿರ್ತಾರೆ. ಅಂಥ ಜನರಿಂದ ನಾವು ದೂರ ಇರಬೇಕು. ದೂರ ಇದ್ರೂ ನಮ್ಮ ಹತ್ರ ಬಂದು ಮತ್ತೆ ಮತ್ತೆ ನಾವು ಅಲಕ್ಷಿಸಿದ್ರು ನಮ್ಮ ಹತ್ರ ಬರ್ತಾರೆ ಅವರು. ಅವರನ್ನು ನಾವು ಗೌರವಿಸದೇ ಇದ್ರೂ ಕೂಡ ನಮ್ಮ ಹತ್ರ ಬರ್ತಾರೆ. ಬಂದು ಎಂತ ಮಾತಾಡ್ಬೇಕಂತ ಮಾತಾಡಿ ನಮ್ಮ ನೆಮ್ಮದಿ ಹಾಳು ಮಾಡಕ್ಕೆ ನೋಡ್ತಾರೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿಗಳನ್ನಾಗಲಿ ಅವರ ಮಾತುಗಳನ್ನಾಗಲಿ ನಾವು ಅಲಕ್ಷ್ಯ ಮಾಡಬೇಕು, ಪರಿಗಣಿಸಬಾರ್ದು, ಗಂಭೀರವಾಗಿ ತೆಗೆದುಕೊಳ್ಬಾರ್ದು, ಅಲಕ್ಷ್ಯ ಮಾಡಿಬಿಡೋದು. ಅಲಕ್ಷ್ಯ ಮಾಡೋದ್ರಿಂದ ನಾವು ನೆಮ್ಮದಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ನಮ್ಮ ನೆಮ್ಮದಿ ಹಾಳಾಗ್ತದೆ, ನಾವು ಮೂರ್ಖರಾಗ್ತೀವಿ. ನಾವು ಜಾಣರೇ ಆಗಿದ್ದೇವೆ ಅಂದ್ರೆ ಅಂಥ ವ್ಯಕ್ತಿಗಳನ್ನು ಅಲಕ್ಷ್ಯ ಮಾಡಬೇಕು. ಅವ್ರಿಗೆ ಯಾವುದೇ ಗಮನವನ್ನು ನಾವು ನೀಡಬಾರ್ದು, ಗೌರವ ನೀಡುವ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಇತರರಿಗೆ ತೊಂದರೆಯನ್ನು ಉಂಟು ಮಾಡ್ತಕ್ಕಂಥ ವ್ಯಕ್ತಿಗಳು ಅವರಾಗಿರ್ತಾರೆ. ಅಂಥ ವ್ಯಕ್ತಿಗಳನ್ನು ನಾವು ಗೌರವಿಸುವುದ ಅವಶ್ಯಕತೆಯೂ ಇಲ್ಲ, ದೂರ ಇಟ್ಬಿಟ್ರೆ ಸಾಕು.
ಅವರು ದೂರ ಆದ್ರೆ ನಾವು ನೆಮ್ಮದಿಯಿಂದ ಇರ್ತೀವಿ. ಅವ್ರು ನಮ್ಮವರೇ ಆಗಿರ್ಬೋದು, ಹೊರಗಿನವರೇ ಆಗಿರ್ಬೋದು. ಬಂಗಾರದ ಸೂಜಿ ಅಂತೇಳಿ ತೊಗೊಂಡು ಕಣ್ಣಿಗೆ ಚುಚ್ಕೋಕ್ಕಾಗ್ತದ? ನಮ್ಮವ್ರೇ ಆದಾರ ಅಂಥವ್ರು ಇದ್ರಂದ್ರೆ, ಅಂಥವ್ರು ನಮ್ಮ ಹತ್ರ ಇಟ್ಕೊಂಡೇವಂದ್ರೆ, ನಮ್ಮ ಅವ್ರ ಸಂಬಂಧವನ್ನು ನಾವು ಉಳಿಸ್ಕೋಕೆ ಪ್ರಯತ್ನ ಮಾಡಿದೆವು ಅಂದ್ರೆ, ನಾವು ಎಷ್ಟು ಉಳಿಸ್ಕೋಕೆ ಪ್ರಯತ್ನ ಮಾಡ್ತೀವಿ ಅಷ್ಟು ಅವ್ರು ನಮ್ಮನ್ನು ಹಾಳು ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಆ ಬಂಗಾರ ಸೂಜಿ ಆದರೂ ಸರಿ, ಅದನ್ನು ತೆಗೆದುಕೊಂಡು ನಾವು ಕಣ್ಣಿಗೆ ಚುಚ್ಕೋಕೆ ಸಾಧ್ಯ ಇಲ್ಲ. ಅದರಿಂದ ನಮ್ಗೆ ಹಾನಿ ಆಗ್ತಿತ್ತಂದ್ರೆ ಅದನ್ನು ನಾವು ನಮ್ಮ ದೂರ ಎಸೆದು ಬಿಡಬೇಕು. ಅದೇ ರೀತಿ ಸಂಬಂಧಗಳು ಆದರೂ ಸರಿ, ಈ ನಮ್ಮವರೇ ಆದರೂ ಸರಿ, ಅಂಥ ವ್ಯಕ್ತಿಗಳು ಇದ್ರಂದ್ರೆ ಹೊರಗಿನ ಸಂಬಂಧಿಕರಾದರೂ ಸರಿ, ಹೊರಗಿನ ಮಂದಿ ಆದರೂ ಸರಿ, ಅಂಥವ್ರನ್ನು ನಮ್ಮಿಂದ ದೂರ ಇಡುವ ಕೆಲಸವನ್ನು ನಾವು ಮಾಡಬೇಕು. ಮಾಡಿದಷ್ಟು ನಾವು ನೆಮ್ಮದಿಯಿಂದ ಇರ್ತೀವಿ. ನೆಮ್ಮದಿಯಿಂದ ಇರೋದ್ರ ಜೊತೆಗೆ ನಾವು ಬೆಳೆಯಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಅವ್ರ ಮಾತಿನ ಬಗ್ಗೆ ವಿಚಾರ ಮಾಡ್ತಾ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಹಾಳು ಮಾಡ್ಕೊಳ್ಬೇಕಾಗ್ತದೆ. ಅಂತ ಹಾಳು ಮಾಡಿಕೊಳ್ಳೋ ಕೆಲಸ ನಾವು ಮಾಡೋದು ಬೇಡ. ನಾವು ಅಂಥವ್ರನ್ನು ಅಲಕ್ಷಿಸಿ ನೆಮ್ಮದಿಯಿಂದ ಇರೋಣ. ಧನ್ಯವಾದಗಳು.